ಉಳಿಬೇಕಾತಂದ್ರ ಕೆಲವು ಮಂದಿ ನಮ್ಮವ್ರು ಹೇಳ್ತಾರೆ, ಸಂವಿಧಾನ ಉಳಿಯಂಗಿಲ್ಲ, ಎಲ್ಲರೂ ಬೈದಾಗ್ಯಾರ ಅಂತ ಹೇಳ್ತಾರೆ. ಅಳಿವಿನ ಅಂಚಿನಲ್ಲಿ ಐತೆ ಅಂತ ಕರಪತ್ರದ ಹಾಕೊಂಡೆ. ಸಂವಿಧಾನ ಅಳಿವಿನ ಅಂಚಿನಲ್ಲಿ ಐತೆ ಅಂತ ಹೇಳ್ತಾರೆ. ಯಾಕೈತೆ ಅಳಿವಿನ ಅಂಚಿನಾಗದ? ನಾವು ಕಾಂಗ್ರೆಸ್ ಓಟ್ ಹಾಕ್ತಿವಿ, ಬಿಜೆಪಿ ಓಟ್ ಹಾಕ್ತಿವಿ, ಜೆ ಡಿ ಎಸ್ ಓಟ್ ಹಾಕ್ತಿವಿ, ಶೆರೆ ಇಸ್ಕೊಂಡು, ಬಾಟ್ಲಿ ಇಸ್ಕೊಂಡು, ಬಿರಿಯಾನಿ ಇಸ್ಕೊಂಡು ಹಾಕ್ತಿವಿ. ಮತ್ ಸಂವಿಧಾನ ಆಳವ್ರು ಯಾರು? ಸಂವಿಧಾನ ಆಳವ್ರು ಯಾರು? ಸಂವಿಧಾನ ಆಳವ್ರು ಎಲ್ಲರೂ ಕಾಂಗ್ರೆಸ್, ಬಿಜೆಪಿ. ಕಾಂಗ್ರೆಸ್ ಬಿಜೆಪಿಗೆ ಯಾರು? ಅದ್ರಾಗೂ ಪಾಟೀಲ್ ಅದಾರ, ಇದ್ರಾಗೂ ಪಾಟೀಲ್ ಅದಾರ, ಹೌದಲ್ಲ? ಅದ್ರಾಗೂ ಗೌಡ್ರ ಅದಾರ, ಇದ್ರಾಗೂ ಗೌಡ್ರ ಅದಾರ. ನಾವೇನೈತಿ ಕೈ ಮುಕ್ಕೊಂಡು ನಿಂದ್ರೋದು, ಗೌಡ್ರ ನಮ್ ಕೆಲಸ ಮಾಡ್ರಿ, ಅದನ್ನ ಮಾಡ್ರಿ, ಇದು ಮಾಡ್ರಿ, ನಮ್ಗ ಗಟ್ರದ ಇದು ಮಾಡಿಲ್ಲ. ನಮ್ಮ ಕಾರಣ ಕುರುಬರ ಕಾರಣ. ಆದ್ರೆ ಕೆಲಸ ಮಾಡೋದು ಯಾರ್ದು? ಒಕ್ಕಲಿಗರು. ದೇವೇಗೌಡ ಅಂತಾರಲ್ಲ ಒಕ್ಕಲಿಗರು, ಅವನು ಏನೋ ನಮ್ಮ ಪರವಾಗಿದ್ದೆ, ಅವನು ಆರ್ ಎಸ್ ಎಸ್ ಚಡ್ಡಿ ಹಾಕೊಂಡ್ಬಿಟ್ಟ ಅವನು. ಅವರು ಆರ್ ಎಸ್ ಎಸ್, ಲಿಂಗಾಯತರು ಆರ್ ಎಸ್ ಎಸ್. ನಮಗ್ ಕೊಡೋದೇನು A C P T S P ಅನುದಾನ. ಇವತ್ತು A C A C P T S P ಅನುದಾನ ಇಲ್ಲ ಇಲ್ಲಿ ಯಾರಿಗೂ, ಯಾರಿಗೂ ಇಲ್ಲ ಇಲ್ಲಿ. ಎಲ್ಲ ಹಾಕ್ಬಿಟ್ರ ಎದಕ್ಕ? ಬಸ್ಸಿಗೆ, ಅಕ್ಕಿಗೆ, ಎರಡೆರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅದು ಹಾಕ್ಬಿಟ್ರ. ಈ ದೇಶದೊಳಗ ಎಲ್ಲಿವರೆಗೂ ನಾವು ಪ್ರಜ್ಞಾವಂತರಾಗಿಲ್ಲ, ಅಲ್ಲಿವರೆಗೂ ನಾವು ಬದಲಾವಣೆ ಆಗಲ್ಲ. ವಿದ್ಯಾವಂತರ ರಗಡ ಬಂದಿದಾರ, M A, P H D, L L B, doctorate ಎಲ್ಲ ತಗೊಂಡ್ ಕ್ಯಾಶ್ ಎಲ್ಲಿರ್ತಾರ? ಸಿದ್ದರಾಮಯ್ಯನ ಮನ್ಯಾಗ ಇರ್ತಾರ, ಮಾದೇವಪ್ಪನ ಮನ್ಯಾಗ ಇರ್ತಾರ, ಖರ್ಗೆ ಅವ್ರ ಮನ್ಯಾಗ ಇರ್ತಾರ. ನಾವು ಪ್ರಜ್ಞಾವಂತರೆಲ್ಲ ಹೇಳ್ತೀವಿ, ಏನಪ್ಪ ಮಾಡಕ್ ನಮ್ಗೆ ಶಕ್ತಿ ಇರಂಗಿಲ್ಲ ಅಷ್ಟೇ. ಅದಕ್ಕೆ ನಾವು ಎಲ್ಲರೂ ಇವತ್ತು ಬಾಬಾ ಸಾಹೇಬರ ಕನಸನ್ನು ನೆನಸು ಮಾಡ್ಬೇಕಾತಂದ್ರ ನೆನಸು ಮಾಡ್ಬೇಕಾತಂದ್ರ ಓಟ್ ಕೊಟ್ರ ಬಾಬಾ ಸಾಹೇಬ್.